ಸ್ನೇಹಿತರೆ, ಇಡೀ ಭಾರತ ದೇಶ ಇವರ ಕಡೆ ಮುಖ ಮಾಡಿ ನೋಡುತ್ತಾ ಇದೆ. ಈ ಒಂದು ಅದ್ಭುತ ಘಟನೆ ನಡೆದಿರೋದು ಬೇರೆ ಯಾವುದೇ ರಾಜ್ಯದಲ್ಲಿ ಅಲ್ಲ, ಬೇರೆ ಯಾವುದೇ ನಗರದಲ್ಲೂ ಅಲ್ಲ. ಈ ಘಟನೆ ನಡೆದಿರೋದು ನಮ್ಮ ಭಾರತ ದೇಶದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ನೀವು ವಿಡಿಯೋದಲ್ಲಿ ನೋಡುತ್ತಾ ಇರುವ ಈ ಮಹಿಳೆಯ ಹೆಸರು ಮೋಹಿನಿ ಗೌಡ. ಸ್ವಂತ ಮನೆ ಇಲ್ಲ, ದುಡ್ಡು ಇಲ್ಲ, ಆದರೂ ಇವರು ಈಗ ವರ್ಲ್ಡ್ ಫೇಮಸ್. ಕೋಟ್ಯಾಂತರ ಅಭಿಮಾನಿಗಳು ಇವರ ಸಪೋರ್ಟಿಗೆ ನಿಂತಿದ್ದಾರೆ. ಸ್ವತಃ ನರೇಂದ್ರ ಮೋದಿಯವರು ಮೊನ್ನೆ ಕರ್ನಾಟಕದ ಅಂಕೋಲಾ ಪಟ್ಟಣಕ್ಕೆ ಬಂದಾಗ ಓಡೋಡಿ ಬಂದು ಈ ಮಹಿಳೆಯನ್ನು ಭೇಟಿ ಮಾಡ್ತಾರೆ. ನಮ್ಮ ದೇಶದ ಪ್ರಧಾನ ಮಂತ್ರಿಗಳನ್ನು ಭೇಟಿ ಮಾಡಬೇಕು ಅನ್ನೋದು ಕೋಟ್ಯಾಂತರ ಜನಗಳ ಕನಸಾಗಿರುತ್ತೆ. ಅಂಥದ್ರಲ್ಲಿ ಒಬ್ಬ ಸಾಮಾನ್ಯ ಮಹಿಳೆಗೆ ಪ್ರಧಾನ ಮಂತ್ರಿಗಳೇ ಓಡಿ ಬಂದು ಭೇಟಿ ಆಗ್ತಾರೆ ಅಂದ್ರೆ ಇದು ಒಂದು ಅದ್ಭುತವೇ ಸರಿ. ಸದ್ಯಕ್ಕೆ ಮೋಹಿನಿ ಗೌಡ ಅವರ ಸುದ್ದಿ ಮಾತ್ರ ಪ್ರಪಂಚಾದ್ಯಂತ ವೈರಲ್ ಆಗಿದೆ. ಪ್ರತಿಯೊಬ್ಬ ಪ್ರಜೆಯು ಮೋಹಿನಿ ಗೌಡ ಅವರಿಗೆ ಶಬಾಷ್ ಹೇಳುತ್ತಾ ಇದ್ದಾರೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗೆ ವಿಡಿಯೋ ಚಿಕ್ಕದಾಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ನಮ್ಮ ಕೆಲಸವನ್ನು ಶ್ರದ್ಧೆಯಿಂದ ನಾವು ಮಾಡಿದರೆ ಯಾವ ಸರ್ಕಾರವೂ ಬೇಡ, ಯಾರ ಸಹಾಯವೂ ಬೇಡ. ನಾವು ಬೆಳೆದರೆ ದೇಶ ಕೂಡ ಆಟೋಮೆಟಿಕ್ ಆಗಿ ಬೆಳೆಯುತ್ತೆ ಅಂತ ತೋರಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ನರೇಂದ್ರ ಮೋದಿ ಅವರು ಕರ್ನಾಟಕದ ಉತ್ತರ ಕನ್ನಡ ಭಾಗದ ಅಂಕೋಲಾ ಪಟ್ಟಣಕ್ಕೆ ಬಂದು ಮೋಹಿನಿ ಗೌಡ ಅವರನ್ನು ಭೇಟಿ ಮಾಡ್ತಾರೆ. ಪ್ರತಿಯೊಬ್ಬ ಭಾರತ ದೇಶದ ಜನತೆಗೆ ಶಾಕ್ ಆಗಿ ಬಿಡುತ್ತೆ. ಸ್ವತಃ ನರೇಂದ್ರ ಮೋದಿ ಅವರೇ ಬಂದು ಈ ಮಹಿಳೆಗೆ ಶಬಾಷ್ ಹೇಳಿ ಅಭಿನಂದನೆಗಳನ್ನು ಹೇಳಿ ಹೋಗುತ್ತಾ ಇದ್ದಾರಲ್ಲ, ಯಾರಿರಬಹುದು ಈ ಮಹಿಳೆ ಅಂತ ಸರ್ಚಿಂಗ್ ಶುರು ಆಗುತ್ತೆ. ಯಾವಾಗ ಈ ಚಿತ್ರ ವೈರಲ್ ಆಗುತ್ತೋ ಇಂಟರ್ನೆಟ್ ಅಲ್ಲಿ ಎಲ್ಲರೂ ಸರ್ಚಿಂಗ್ ಸ್ಟಾರ್ಟ್ ಮಾಡ್ತಾರೆ, ಯಾರು ಈ ಮೋಹಿನಿ ಗೌಡ ಅಂತ. ಸ್ವತಃ ನರೇಂದ್ರ ಮೋದಿ ಅವರೇ ಬಂದು ಈ ಮಹಿಳೆಯನ್ನು ಭೇಟಿ ಮಾಡಿದ್ದಾರೆ ಅಂದ್ರೆ ಏನೋ ದೊಡ್ಡದಾಗಿ ಈ ಮಹಿಳೆ ಸಾಧನೆ ಮಾಡಿರ್ತಾರೆ ಅಂತ ಅರ್ಥ. ದಿನಪತ್ರಿಕೆ ಮತ್ತು news ಚಾನೆಲ್ ಅಲ್ಲಿ ಮೋಹಿನಿ ಗೌಡ ಅವರ ಬಗ್ಗೆ ಪ್ರಕಟ ಆಗುತ್ತೆ. ಆಗ ಪ್ರತಿಯೊಬ್ಬ ಭಾರತೀಯರಿಗೂ ಮೋಹಿನಿ ಗೌಡ ಅವರ ಸಾಧನೆ ಬಗ್ಗೆ ಕೂಡ ಗೊತ್ತಾಗುತ್ತೆ. ಇವರು ಮಾಡುತ್ತಿರುವ ಒಳ್ಳೆ ಕೆಲಸದ ಬಗ್ಗೆ ನಿಮಗೆ ಗೊತ್ತಾದರೆ ಖಂಡಿತ ನೀವು ಕೂಡ ಸಲ್ಯೂಟ್ ಮಾಡುತ್ತೀರಾ. ಮೋಹಿನಿ ಗೌಡ ಮೂಲತಃ ಅಂಕೋಲದವರು. ಅಂಕೋಲ ಬಸ್ಸು ನಿಲ್ದಾಣದಲ್ಲಿ ಹಣ್ಣುಗಳನ್ನು ಮಾರಿ ಜೀವನ ಮಾಡ್ತಾ ಇರ್ತಾರೆ. ಕಡು ಬಡತನ, ದಿನದಲ್ಲಿ 200 ರೂಪಾಯಿ ವ್ಯಾಪಾರ ಆದರೆ ಹೆಚ್ಚು. ಗಂಡ ಇಲ್ಲ, ಮಕ್ಕಳು ಬಿಟ್ಟು ಹೋಗಿದ್ದಾರೆ. ಒಂದು ತುತ್ತು ಅನ್ನ ಸೇವಿಸೋಕೆ ಇಡೀ ದಿನ ಬಿಸಿಲಿನಲ್ಲಿ ದುಡಿಯಬೇಕು. ಕೇವಲ ಹಣ್ಣುಗಳನ್ನು ಮಾರಿ ದುಡ್ಡು ಸಂಪಾದನೆ ಮಾಡಿ ಜೀವನ ಸಾಗಿಸುತ್ತಾ ಇದ್ದರೆ ಇದರಲ್ಲಿ ಏನು ವಿಶೇಷತೆ ಇಲ್ಲ. ಯಾಕಪ್ಪ ಅಂದರೆ ನಮ್ಮ ಭಾರತ ದೇಶದಲ್ಲಿ ಲಕ್ಷಾಂತರ ಮಂದಿ ಹಣ್ಣುಗಳನ್ನು ಮಾರಿ ಜೀವನ ರೂಪಿಸಿಕೊಳ್ಳುತ್ತಾ ಇದ್ದಾರೆ. ಆದರೆ ಮೋಹಿನಿ ಗೌಡ ಅವರು ಹಣ್ಣು ಮಾರುವ ಕೆಲಸದ ಜೊತೆ ಒಂದು ಅದ್ಭುತ ಕಾರ್ಯವನ್ನು ಕೂಡ ಮಾಡುತ್ತಾ ಇದ್ದಾರೆ. ಮೋಹಿನಿ ಗೌಡ ಅವರು ಗ್ರಾಹಕರಿಗೆ ಎಕೋ ಫ್ರೆಂಡ್ಲಿ ಪ್ಯಾಕೇಜಿಂಗ್ ಅನ್ನು ಬಳಸಿ ಹಣ್ಣನ್ನು ಮಾರಾಟ ಮಾಡ್ತಾರೆ. ಎಕೋ ಫ್ರೆಂಡ್ಲಿ ಪ್ಲಾಸ್ಟಿಕ್ ಕವರ್ಗಳು ಪರಿಸರಕ್ಕೆ ಯಾವುದೇ ಹಾನಿ ಉಂಟು ಮಾಡಲ್ಲ. ಅಷ್ಟೇ ಅಲ್ಲದೆ ರೀಯೂಸ್, ರೀಸೈಕಲ್ ಸುಲಭವಾಗಿ ಮಾಡಬಹುದು. ಮಾರುಕಟ್ಟೆಯಲ್ಲಿ ಎಕೋ ಫ್ರೆಂಡ್ಲಿ ಕವರ್ಸ್ ಅಂತ ಮಾರಾಟ ಮಾಡ್ತಾರೆ, ಅದು ಸಂಪೂರ್ಣವಾಗಿ ಡೂಪ್ಲಿಕೇಟ್ ಆಗಿರುತ್ತೆ. ಆದರೆ ಮೋಹಿನಿ ಗೌಡ ಅವರು ಒರಿಜಿನಲ್ ಆದ ಎಕೋ ಫ್ರೆಂಡ್ಲಿ ಕವರ್ಸ್ ಅನ್ನು ಬಳಸಿ ಅದರೊಳಗೆ ಹಣ್ಣನ್ನು ಹಾಕಿ ಗ್ರಾಹಕರಿಗೆ ಕೊಡ್ತಾರೆ. ಇವರು ತುಂಬಾ ವೈರಲ್ ಆಗಿರೋದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ ಸೆಲ್ಫ್ ಕ್ಲೀನಿಂಗ್ ಇನಿಷಿಯೇಟಿವ್ ಅನ್ನು ಬರೋಬ್ಬರಿ 20 ವರ್ಷಗಳಿಂದ ಮಾಡುತ್ತಾ ಇದ್ದಾರೆ. ಸೆಲ್ಫ್ ಕ್ಲೀನಿಂಗ್ ಇನಿಷಿಯೇಟಿವ್ ಅಂದರೆ ನಾವು ಕೂಡ ಸ್ವಚ್ಛವಾಗಿ ಇರಬೇಕು, ನಮ್ಮ ಸುತ್ತಮುತ್ತ ಪರಿಸರ ಕೂಡ ಸ್ವಚ್ಛವಾಗಿ ಇಡಬೇಕು. ಈ ವಿಚಾರದಲ್ಲಿ ದುಡ್ಡು, ಅಧಿಕಾರ ಯಾವುದೂ ಅಡ್ಡ ಬರೋದಿಲ್ಲ. ಮೋಹಿನಿ ಗೌಡ ಅವರು ಯಾವುದೇ ಸ್ವಾರ್ಥ ಇಲ್ಲದೆ, ಯಾವುದೇ ಅಪೇಕ್ಷೆ ಇಲ್ಲದೆ ಹಣ್ಣು ಮಾರುವ ಕೆಲಸದ ಜೊತೆ ಅಂಕೋಲ ಬಸ್ಸು ನಿಲ್ದಾಣವನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡ್ತಾರೆ. ಒಂದು ದಿನವೂ ತಪ್ಪದ ಹಾಗೆ ಬಸ್ಸು ನಿಲ್ದಾಣದಲ್ಲಿ ಇರುವ ಪ್ರತಿ ಒಂದು ಗಲೀಜನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕುತ್ತಾರೆ. ಇವರ ಒಂದು ಅದ್ಭುತ ಕೆಲಸಕ್ಕೆ ಇಡೀ ಭಾರತ ದೇಶವೇ ಫಿದಾ ಆಗಿದೆ. ಯಾಕಪ್ಪ ಅಂದರೆ ಭಾರತ ದೇಶದ ಮೊಟ್ಟ ಮೊದಲ ಮತ್ತು ಏಕೈಕ ಮಹಿಳೆ ಸಂಪೂರ್ಣವಾಗಿ ಒಂದು ಬಸ್ಸು ನಿಲ್ದಾಣವನ್ನು ಸ್ವಚ್ಛ ಮಾಡುತ್ತಾ ಇರೋದು. ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಮೋಹಿನಿ ಗೌಡ ಅವರನ್ನು ಅನುಸರಿಸಿದರೆ ನಮ್ಮ ದೇಶ ಉಜ್ವಲವಾಗಿ ಬೆಳೆಯುತ್ತೆ. ಮೋಹಿನಿ ಗೌಡ ಅವರನ್ನು ಇನ್ಸ್ಪೈರ್ ಆಗಿ ತೆಗೆದುಕೊಂಡು ಸಾಕಷ್ಟು ಮಂದಿ ಈಗಾಗಲೇ ತಮ್ಮ ಮನೆಯ ಸುತ್ತಮುತ್ತ ಇರುವ ಪರಿಸರವನ್ನು ಸ್ವಚ್ಛ ಮಾಡುತ್ತಾ ಇದ್ದಾರೆ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, north india ಕಡೆ ಕೂಡ ಮೋಹಿನಿ ಗೌಡ ಅವರನ್ನು ಇನ್ಸ್ಪಿರೇಷನ್ ವುಮೆನ್ ಅಂತ ಘೋಷಣೆ ಮಾಡಿದ್ದಾರೆ. ಪತ್ರಕರ್ತರು ಮೋಹಿನಿ ಗೌಡ ಅವರಿಗೆ ಪ್ರಶ್ನೆ ಕೇಳ್ತಾರೆ, ನೀವು ಈ ರೀತಿ ಬಸ್ ಸ್ಟ್ಯಾಂಡ್ ಅನ್ನು ಕ್ಲೀನ್ ಮಾಡ್ತಾ ಇರ್ತೀರಾ, ಆದ್ರೂ ಪ್ರತಿದಿನ ಗಲೀಜಾಗ್ತಾ ಇರುತ್ತೆ, ನಿಮಗೆ ಕ್ಲೀನ್ ಮಾಡಿ ಮಾಡಿ ಬೇಜಾರಾಗಲ್ವಾ ಅಂತ. ನನಗೆ ಏನು ಬೇಜಾರಾಗಲ್ಲ, ನಮ್ಮ ದೇಶವನ್ನು ನಾವು ಸ್ವಚ್ಛವಾಗಿ ಇಡೋದಕ್ಕೆ ಯಾಕೆ ಬೇಜಾರಾಗಬೇಕು? ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿ ಇದ್ದರೆ ಆರೋಗ್ಯ ಕೂಡ ಚೆನ್ನಾಗಿ ಇರುತ್ತೆ. ನನಗೆ ಸಮಯ ಸಿಕ್ಕಾಗೆಲ್ಲ ನಾನು ಜಾಗೃತಿ ಮೂಡಿಸುತ್ತಾ ಇರ್ತೇನೆ, ನಮ್ಮ ದೇಶ ನಮ್ಮ ಪರಿಸರವನ್ನು ಆದಷ್ಟು ಸ್ವಚ್ಛವಾಗಿ ಇಡೋಣ ಅಂತ. ನಾನು ಈ ಸ್ವಚ್ಛತೆ ಕೆಲಸವನ್ನು ಸುಮಾರು ವರ್ಷದಿಂದ ಮಾಡುತ್ತಾ ಬರುತ್ತಿದ್ದೇನೆ. ನನಗೆ ಈ ಕೆಲಸದಲ್ಲಿ ತುಂಬಾ ಖುಷಿ ಇದೆ ಮತ್ತು ತೃಪ್ತಿ ಇದೆ. ನಮ್ಮ ದೇಶ ಸ್ವಚ್ಛವಾಗಿ ಇದ್ದರೆ ಎಲ್ಲವೂ ಸರಿಯಾಗುತ್ತೆ ಅಂತ ಹೇಳ್ತಾರೆ. ಪ್ರಚಾರದ ವಿಚಾರವಾಗಿ ಅಂಕೋಲ ಪಟ್ಟಣದ ಮುಖಾಂತರ ಹಾದು ಹೋಗ್ತಾ ಇರ್ತಾರೆ Narendra Modi ಅವರು. ಮೋಹಿನಿ ಗೌಡ ಅವರ ಬಗ್ಗೆ ಮುಂಚೆನೆ ತಿಳಿದಿದ್ದ Narendra Modi ಅವರು ಮೋಹಿನಿ ಗೌಡ ಅವರನ್ನು ಭೇಟಿ ಮಾಡಿ ನಿಮ್ಮ ಕೆಲಸವನ್ನು ಹೀಗೆ ಮುಂದುವರಿಸುತ್ತಾ ಇರಿ, ನಿಮ್ಮಿಂದ ಸಾಕಷ್ಟು ಜನ ಇನ್ಸ್ಪೈರ್ ಆಗಿದ್ದಾರೆ ಅಂತ ಶಬಾಷ್ ಹೇಳಿ ಮತ್ತೆ ತಮ್ಮ ಮುಂದಿನ ಕೆಲಸಕ್ಕೆ ಹೋಗುತ್ತಾರೆ. ಸ್ನೇಹಿತರೆ, ಸದ್ಯದ ಮಟ್ಟಿಗೆ ಮೋಹಿನಿ ಗೌಡ ಅವರು ಭಾರತ ದೇಶಾದ್ಯಂತ ಸಖತ್ ಫೇಮಸ್ ಆಗಿದ್ದಾರೆ. ಸಾಕಷ್ಟು ಯುವಕ ಯುವತಿಯರು ಮೋಹಿನಿ ಗೌಡ ಅವರನ್ನು ಇನ್ಸ್ಪೈರ್ ಆಗಿ ತೆಗೆದುಕೊಂಡು ಸ್ವಚ್ಛತೆ ಕಡೆ ಗಮನ ಕೊಡುತ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.